ಇರ್ಬೇಕು. ಅದು ಬಿಡಿ, ಅಲೆಕ್ಸಾಂಡರ್ the great ಎಲ್ಲರಿಗೂ ಗೊತ್ತಲ್ವಾ? ಇಡೀ ಪ್ರಪಂಚನೇ ಗೆಲ್ಬೇಕು ಅಂತ ಹೋಗಿದ್ದವರು. ಅವರು ಹೀಗೆ ಜ್ಯೋತಿಷಿ ಹತ್ರ ಹೋಗ್ತಾರೆ, ಅವ್ರ ಕೈ ತೋರಿಸ್ತಾರೆ. ಅವ್ರು ಹೇಳ್ತಾರೆ, ನಿನ್ ಕೈಯಲ್ಲಿರೋ ರೇಖೆನೇ ಸರಿ ಇಲ್ಲ, ಇನ್ನೇ ನಿನ್ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಲೆಕ್ಸಾಂಡರ್ ಇದ್ದವರು ಅವ್ರ ಕೈ ತಗೊಂಡು ಅವ್ರ ಕೈನೇ ಕಟ್ ಮಾಡ್ಕೊಬಿಟ್ರು, ನನ್ ಭವಿಷ್ಯ ನಾನೇ ಬರ್ಕೋತೀನಿ ಅಂತ. ಕರ್ಮಣ್ಯೇ ವಾಧಿಕಾರಸ್ತು ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತು. ಈಗಂದ್ರೆ ನಮ್ ಕೆಲ್ಸದ ಮೇಲೆ ನಾವ್ ನಂಬಿಕೆ ಇಡ್ಬೇಕು, ಯಾವ ಜ್ಯೋತಿಷದ ಮೇಲೆ ಅಲ್ವಾ? ನಿಜ ತಾನೇ? ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತಂದ್ರೆ ನಮ್ಮ ಸಂಸ್ಥೆಯ ಉದಯೋನ್ಮುಖ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ರಾಮಕೃಷ್ಣೇಗೌಡರು ಸರ್ ಅವರು. ಬಿಜೆ ಸ್ವಾಮಿಗಳು ಅವ್ರ ಕೆಲಸ ಕಾರ್ಯಗಳನ್ನ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿ ಕಲಿಸಿದ್ರಿಂದಲೇ ಈಗ ನೋಡಿ ನಮ್ಮ ಸಂಸ್ಥೆ ಹೆಂಗಿದೆ, ಹೆಂಗಿದೆ ನಮ್ಮ ಸಂಸ್ಥೆ ಉಜ್ವಲವಾಗಿ ಮುಂದುವರಿಯುತ್ತಿದೆ. ಆ ಪ್ರತ್ಯಕ್ಷ ಸಾಕ್ಷಿ ಅವರೇ ಇರುವಾಗ ಅವರೇ ಜ್ಯೋತಿಷ್ಯ ನೋಡಿ ಹೇಳಿದ್ರು, ಇವ್ರು ಹಿಂಗ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಅಂತ. ಅವರೇ ಜ್ಯೋತಿಷ್ಯನ ನಂಬ್ಕೊಂಡಿದ್ರು ಇಲ್ಲ ತಾನೇ? ಅಕ್ಕ, ಈ ಹೆಣ್ಮಕ್ಳು ಹೊಟ್ಟೆ ಕಿಚ್ಚಿಂದ ಹೊಸಿ ಸುಳ್ಳು ಹೇಳಕ್ಕ, ನೀನ್ ಕಣ್ಣು ಕೇಳು, ಹೊಸಿ ಸುಳ್ಳು ಹೇಳಪ್ಪ. ಹೊಟ್ಟೆ ಕಿಚ್ಚು ಅನ್ನೋದು ಬರೀ ಹೆಣ್ಮಕ್ಳಿಗಲ್ಲ ಕಣ್ರಿ, ಅದೇನಾದ್ರು ಒಂದ್ಸಲಿ ಹೆಣ್ಮಕ್ಳಿಗೆ ಬಂದ್ಬಿಟ್ರು ಅಂತ ಇಟ್ಕೊಂಡ್ರಿ, ಅದು ಕಾಡ್ಗಿಚ್ಚು ತರ ಊರನ್ನೇ ಸುಟ್ಟಾಕ್ಬಿಡುತ್ತೆ. ನಾನೊಂದು ಮನೇಲಿ ಓಲಾಗಿಟ್ಟಿರ್ತಾರೆ ನೋಡಿದ್ರಲ್ವಾ? ಓಲಾಗಿಟ್ಟರು ಆ ಹೊಟ್ಟೆ ಕಿಚ್ಚು ಒಂದ ಎರಡ, ಅವ್ರು ಓಲಾಗಿಟ್ಟಿರಲ್ಲ ಕಣ್ರಿ, ಬಾರ್ ಬಾರ್ ಗಿತ್ತಿರು. ಅವ್ರಿಗೆ ಜನ ಇವ್ರು ಹೊಟ್ಟೆ ಕಿಚ್ಚು, ಇವ್ರಿಗೆ ಜನ ಅವ್ರಿಗೆ ಹೊಟ್ಟೆ ಕಿಚ್ಚು. ಹಿಂಗೆ ನಮ್ಮ ಮನೆ ಪಕ್ಕದಲ್ಲಿ ಶ್ರೀನಿವಾಸಣ್ಣ ಅಂತ ಒಬ್ರಿದ್ರು. ಅವ್ರಿಗೆ 3 ಜನ ಹೆಣ್ಮಕ್ಳು. ಒಬ್ರು ಡಾಕ್ಟ್ರು, ಇನ್ನೊಬ್ರು ಇಂಜಿನಿಯರು, ಇನ್ನೊಬ್ರು ಯಾವ್ದೋ PhD ಮಾಡ್ತಾ ಇದ್ರು. ಹೆಣ್ಣಿನ ಮೇಲೆ ಗಂಡು ಬಂದೇ ಬರ್ತದಲ್ವಾ ಮದುವೆ ಮಾಡ್ಕೊಳ್ಳಿಕ್ಕೆ. ಹಿಂಗೆ ಗಂಡನ ಕಡೆಯವ್ರು ಕೇಳಿದ್ರು, ಇವ್ರ ಮನೆ ಮಗಳನ್ನ ನಮ್ಮ ಮಗಳನ್ನ ತಗೋಬೇಕು ಅಂತ ಇದ್ದೀವಿ, ಹೆಂಗೆ ಅಂತ ಶ್ರೀನಿವಾಸನ ಮನೆ ಪಕ್ಕದಲ್ಲಿದ್ದು ಕಮಲಕ್ಕನ್ ಕೇಳಿದ್ರು. ಆ ಒಬ್ಬಗೋ ಹೊಟ್ಟೆ ಕಿಚ್ಚು ಜಾಸ್ತಿ ಆಗೋಯ್ತು. ಹೊಟ್ಟೆ ಕಿಚ್ಚು ಜಾಸ್ತಿ ಆದ್ಮೇಲೆ ಹೆಣ್ಮಕ್ಳು ಇನ್ನೇನ್ ಹೇಳ್ತಾರೆ, ಸುಳ್ಳೇ ಹೇಳೋದು. ಅಲ್ಲಿ ಆ ಸುಳ್ಳು ಹೇಳಕ್ ಸ್ಟಾರ್ಟ್ ಮಾಡಿದ್ರು ಅವ್ರ ಹೊಟ್ಟೆ ಕಿಚ್ಚಿಂದ. ಅವ್ರ ಮನೆಗೆ ಯಾಕ್ ಹೋಗ್ತೀರಿ, ಅವ್ರ ಮನೇಲಿ ಹೆಣ್ಮಕ್ಳು ಸುಮ್ಮನೆ ಓದ್ಕೊಂಡು ನಿಂತವೆ, ಅವ್ರು ಕೆಲ್ಸ ಮಾಡಿಕ್ಕಿಲ್ಲ, ಅಡಿಗೆ ಮನೆಗಿಲ್ಲ, ದೊಡ್ಡವ್ರಿಗೆ ಗೌರವ ಕೊಡಲ್ಲ ಅಂತ ಅಲ್ಲಿ ಸುಳ್ಳಿನ ಸರಮಾಳನೆ ಕಟ್ಬಿಟ್ರು. ಹಿಂಗೆ ಅವ್ರ ಮನೆಗೆ ಹೋಯ್ತಿದ್ದ ಸಂಬಂಧನ ಇವ್ರ ಕಡೆಗೆ ಹೊಟ್ಟೆ ಕಿಚ್ಚಿಂದ ಸುಳ್ಳು ಹೇಳಿ ತೀರ್ಗಿಸ್ಕೊಬಿಟ್ರು. ಸತ್ಯ ಹೇಳೋದು ತುಂಬಾ ಸುಲಭ ಅಲ್ವಾ? ಅದಕ್ಕೆ ಗಂಡಸುಗಳೆಲ್ಲ ಸುಲಭ ಎಲ್ಲಿರುತ್ತೋ ಅಲ್ಲಿಗೆ ಹೋಗೋದು. ಸುಳ್ಳು ಹೇಳೋದು ತುಂಬಾ ಕಷ್ಟ ಗುರು ಅಲ್ವಾ?
ಅದಕ್ಕೆ ನಾವು ಭಟ್ರು ಹೇಳಿರೋದು, ಕಷ್ಟದ ಕೆಲಸ ಮಾಡಕ್ಕೆ ಏನ್ ಬೇಕು? ಸ್ಟ್ರೆಂತ್ ಬೇಕು.
ಮುಂಡ ಮೋಸ್ತು. ನೀವೇನೋ ಕೆಲಸ ಸಿಕ್ಕಿರಲ್ಲ, ಮನೇಲೇನೋ ಕಷ್ಟ ಅಂತ ಶಾಸ್ತ್ರಗಳಿಗೆ ಹೋಗಿರ್ತೀರ. ಅವರು ದುಡ್ಡಿನ ಆಸೆಗೆ ಏನೆಲ್ಲ ಸುಳ್ಳು ಹೇಳ್ತಾರೆ ಅಂದ್ರೆ, ಹೇಳ್ತಾರೆ, ಅಯ್ಯೋ ಪ್ರಾರಬ್ಧವೇ, ನಿನ್ ರಾಶಿಗೆ ಶನಿ ಬಂದ್ ಒಕ್ರಿಸ್ಕೊಬಿಟ್ಟವನೆ, ಶನಿ ನಿನ್ ರಾಶಿಯಿಂದ ಹೋಗ್ಬೇಕು ಅಂದ್ರೆ ನೀನೊಂದು ಹೋಮ ಮಾಡಿಸ್ಬೇಕು, ಅದಕ್ಕೆ ಜಾಸ್ತಿ ಏನಿಲ್ಲ, ಜಸ್ಟ್ ಒಂದ್ 15,000 to 20,000 ಆಗಿದೆ ಅಂತಾರೆ. ಏನ್ ಶನಿ ಕನ್ಸಲ್ ಬಂದ್ಬಿಟ್ಟು ಹೇಳಿದ್ನ ನಾನು ರಾಶಿ ಹೋಗೋದು ಒಂದು ಹೋಮ ಮಾಡಿಸು ಅಂತ? ಇಲ್ಲ ತಾನೇ, ದುಡ್ಡಿನ ಆಸೆಗೆ ತಾನೇ ಇಷ್ಟೆಲ್ಲ ಸುಳ್ಳು ಹೇಳೋದು ಇವರು. ಅದಕ್ಕೆ ಇನ್ನೂ ಒಂದು ಉದಾಹರಣೆ ಕೊಡೋದಾದ್ರೆ, ಪಾಪ ಈ ಗಂಡ ಆಫೀಸಲ್ಲಿ ಕೆಲಸ ಮಾಡಿ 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 ದುಡ್ದು ದುಡ್ದು ಕೈಯೆಲ್ಲ ಸೌದೋಗಿ ಕೈಯಲ್ಲಿರೋ ಹಸ್ತರೇಖೆ ಎಲ್ಲ ಅಳ್ಸೋಗಿರ್ತದೆ. ಆದ್ರೆ ಈ ಜ್ಯೋತಿಷಿಗಳು ಆ ಸೌದೋಗಿರೋ ಕೈನೇ ತಗೊಂಡು ಹೇಳೋದೇನಂತ ಅಂದ್ರೆ, ನೋಡಪ್ಪ ನಿಂಗೆ ಒಂದ್ ದೊಡ್ಡ ಗಂಡಾಂತರ ಕಾದೈತೆ, ಅದರಿಂದ ನೀನ್ ಪಾರ್ ಆಗ್ಬೇಕು ಅಂದ್ರೆ ಮೃತ್ಯುಂಜಯ ಹೋಮ ಮಾಡಿಸ್ಲೇಬೇಕು ಅಂತ ಕಟ್ಟಿ ತುಂಡು ಮಾಡ್ದಂಗ್ ಹೇಳ್ತಾರೆ. ಪಾಪ ಮನೇಲಿದ್ದದ್ ಮುಗ್ಧ ಹೆಂಡತಿ ಅದನ್ನ ನಂಬ್ಕೊಂಡು ಏನು ಪೂಜೆ ಪುನಸ್ಕಾರ ಉಪವಾಸ ಹೋಮ ಹವನ ಎಲ್ಲ ಮಾಡಿದ್ದೆ ಮಾಡಿದ್ದು, ಕೊನೆಗೆ ಉಪವಾಸ ಮಾಡಿ ಮಾಡಿ ಹಾಸ್ಪಿಟಲ್ ವನವಾಸ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಯಾರ್ ಕಾರಣ? ಈ ಗಂಡಸ್ರು. ಕರೆಕ್ಟಾಗಿ ಹೇಳ್ದೆ ಕಣವ, ಈ ಗಂಡಸ್ರೇ ಕಾರಣ. ಆವಾಗ ಇವ್ರ ಪಾಡ್ ಹೆಂಗಾಗಿರ್ತದೆ ಅಂದ್ರೆ, ಹಾಸ್ಪಿಟ್ಲಲ್ಲಿ ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರ ಅನ್ನೋ ತರ ಆಗಿರ್ತದೆ. ಇದೆಲ್ಲ ಆಗೋ ಕಾರಣ ಯಾರು ಹೇಳಿ? ಯಾರು ಈ ಸುಳ್ಳು ಹೇಳೋ ಜ್ಯೋತಿಷಿಗಳು? ಈ ಸುಳ್ಳು ಹೇಳೋ ಜ್ಯೋತಿಷಿಗಳು ಯಾರು? ಗಂಡಸ್ರೇ ತಾನೇ. ಇದ್ರಲ್ಲೇ ಗೊತ್ತಾಗಲ್ವಾ ಈ ಗಂಡಸ್ರು ಎಷ್ಟು ಸುಳ್ಳು ಹೇಳ್ತಾರೆ ಅಂತ?
ಲೇಖನ ಒಂದು ಚಪ್ಪಾಳೆ ತಟ್ಟಪ್ಪ. ಜ್ಯೋತಿಷ್ಯ ಭವಿಷ್ಯ ಹೇಳೋರು ಜಾಸ್ತಿ ಗಂಡು ಮಕ್ಕಳೇ ವಿನಃ ಹೆಣ್ಮಕ್ಳು ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಹೇಳ್ತಾರೆ. ಸ್ವಲ್ಪ ಶಾಂತರಾಗಿ ಕೂಡ್ರಿ, ಹೇಳಿ ಕೇಳ್ರಿ. 20 ವರ್ಷದ ಯುವಕ ಜ್ಯೋತಿಷ್ಯ ಹೇಳೋರ್ ಬಳಿ ಹೋದ. ಹೋಗಿ ಸ್ವಲ್ಪ ನನ್ನ ಭವಿಷ್ಯ ಜ್ಯೋತಿಷ್ಯ ಹೇಳ್ರಿ ಸರ್, ನಾನು ಒಂದು ಹುಡುಗಿನ ಪ್ರೀತಿಸ್ತೀನಿ, ಆ ಹುಡುಗಿನೂ ನನ್ನ ಪ್ರೀತಿಸ್ತಾಳ, ನಮ್ಮ ಮನ್ಯಾಗ ಆಕಿನ ಓಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಂತ ಮಾಡೀನ್ರಿ, ಯಾವತ್ತು ಹೋಗ್ಲಿ ನಾನು ಅಂತ ಯುವಕ ಕೇಳದ. ಅವ ಜ್ಯೋತಿಷಿ ಅದು ಗ್ರಂಥ ತೆಗೆದು ಕೌಡಿ ಹಾಕಿ ಏನೇನೋ ಲೆಕ್ಕ ಮಾಡಿ ಕೇಳದವ. ಇವತ್ತ ಸಂಡೇ ಅದ, ಸಂಡೇ ಬೇಡ, ಸೋಮವಾರ ಬಿಡು, ಮಂಗಳವಾರ ಬಿಡು, ಬುಧವಾರ ಆ ಹುಡುಗಿನ ಕರ್ಕೊಂಡು ಓಡಿ ಹೋಗು, ನಿನ್ನ ಲಗ್ನ ಆಗ್ತದ ಅಂದ. ಮನಿಗ್ ಬಂದ ಹುಡುಗ ಹೋದ. ಇವ ಜ್ಯೋತಿಷ ಮನಿಗ್ ಬಂದ. ಮನಿಗ್ ಬಂದು ನೋಡ್ತಾನ ಆಕಿನ ಮಗಳೇ ಇಲ್ರಿ, ಆಕಿನ ಮಗಳು.
ಪ್ರೀತಿ ಮಾಡಿ ಓಡಿಸ್ಕೊಂಡು ಹೋಗ್ಯಾನ. ತನ್ನ ಮಗಳದೇ ಗೊತ್ತಾಗಿಲ್ಲ. ಅದಕ್ಕೆ
ಏ, ನೀನ್ ಹೇಳೋದ ತಪ್ಪೈತೆ, ಕೇಳಿಸ್ಕೋ. ಈಗ 3-4 ಅಡಿ ಇರೋ ಹುಡುಗಿರೆಲ್ಲ ಹೈಟ್ ಕಾಣಿಸ್ಬೇಕು ಅಂದ್ಬಿಟ್ಟು 3 ಇಂಚ್ 4 ಇಂಚ್ ಜಗಳವ ಮೆಟ್ಕೊಂಡು ನಡೀತಾರೆ ನೋಡ್ಬೇಕು. ತೋರಿಸ್ತೀನಿ ನೋಡಿ. ಹಿಂಗೆ ನಡೆಯೋದು ಹುಡುಗಿರು. ಅದೇ ನಮ್ ಹುಡುಗರು ಎಷ್ಟೇ ಕುಡಿದ್ರು ಸ್ಟಡಿಯಾಗಿ ರೆಡಿಯಾಗಿ ಅಲ್ಲಾಟಾಗಿ ನಡೀತಾರೆ. ನೋಡು, ತೋರಿಸ್ತೀನಿ, ಅದನ್ನು ನೋಡು ನೀನು. ಪಂಚೆ ನೋಡ್ಕೊಂಡೆ ನಗ್ತಾ ಏನಾರು ಉಡ್ರೋದು ನೋಡ್ಕೊತೀವಿ. ಕೇಳ್ಸ್ಕೊಳ್ರಿ, ಈಗ ಮೊದ್ಲು ಹಿಂದಿನ ನೋಡ್ತಾರೆ. ಯಾಕೆ ಹೇಳು? ಯಾವನಾರು ನಿನ್ನಂತೋನು ಹಿಂದೆಯಿಂದ ಬೆನ್ನು ಚೂರಿಯಾಕ ಬರ್ತೇನೋ, ಇಲ್ಲ ಜಾಸ್ತಿ ಹೋದ್ರೆ ಎಲ್ಲಾರು ಗಟರು ಬಿದ್ದೋದನ್ನು ನೋಡ್ತಾರೆ. ಆಮೇಲೆ ಮುಂದಿಗೆ ನೋಡ್ತಾರೆ. ಯಾಕೆ ಹೇಳು? ನಿನ್ನಂಗೆ ನಶೆಯಲ್ಲಿ ಕುಡ್ಬಿಟ್ಟಿರ್ತಾರಲ್ಲ ನಶೆನ ಮಕ್ಕಳು ಬಂದು ಗುಡ್ಡಕ್ಕೆ ಹೋಗ್ಬಿಡ್ತಾರೆ. ಇನ್ನು ಎಡಬಲ ನೋಡ್ತಾ ಇರ್ತಾರೆ. ಯಾಕೆ ಹೇಳು? ಯಾವನಾರು ಮೈಮೇಗೆ ಗಾಡಿನೇ ಬಿಡಕ್ ಬರ್ತದನು ನೋಡ್ತಾರೆ. ಮೇಲ್ ನೋಡ್ತಾರೆ. ನಿನ್ನಂತವ್ರು ಅದೇ 3 ತಿಂಗಳು ಬಿಟ್ಟವರೆಲ್ಲ ಹೋಗಿ ವಿಮಾನ ಓಡಿಸ್ಕೊಂಡು ಎಲ್ಲಿ ಬಾಂಬ್ ಹಾಕ್ಬಿಟ್ಟಾರೋ ನೋಡ್ತಾನೆ. ಕೆಳಗ್ ನೋಡ್ತಾನೆ, ದನ ದಡಿಯಂಗ್ ಇರ್ತಾರಲ್ಲ ಡುಮಿರು, ಕುಣ್ದಿ ಕುಣ್ದಿ ಎಲ್ಲಿ ಭೂಮಿ ಬಿರುಕುಡ್ಸ್ಬಿಟ್ಟಾರೋ ಅಂದ್ಬಿಟ್ಟು ನೋಡ್ತಾನೆ. ಅಯ್ಯೋ, ಈ ಡುಮಿರು ಕುಣ್ದಿ ಬಿರುಕುಡ್ಸ್ಬಿಟ್ಟಿರ್ತಾರಲ್ಲ, ನನ್ ಕಾಲ್ ಸಿಗಕೊಂಡು ಎಲ್ಲಾರು ಬಿದೋದನ್ನು ನೋಡ್ತಾರೆ. ಏನ ಅಂತ ಸುಂದ್ರವ ನಮ್ಮನೆ ಪಕ್ಕನೂ ಇದ್ದ ತ್ರಿಪುರ ಸುಂದರ ಅಂತಿದ್ದ. ಕುಡ್ಕ ಬರುವ ಪರಿಮಳ ವರ್ಣ ಪರಿಮಳ ಅಂತ ಹೋದೆ ಎಲ್ಲಿ ತಳಮಳ ಮಾಡ್ಬಿಟ್ಟನು ಅಂತ ಅವಳ ಹೆಸರೇ ಗೊತ್ತಿದ್ದೆ ಇದ್ದಂಗ ಹೋಯ್ತಿದ್ದ. ನಾನು ಕೇಳ್ದೆ, ಲೋ ತ್ರಿಪುರ ಸುಂದರ, ಯಾಕೆ ಸುಳ್ಳು ಹೇಳಿ ಎಲ್ಲರೂ ಸುಳ್ಳು ಹೇಳ್ತಾನೆ ಅಂತಾರಲ್ಲ ಕುಡ್ಕುರ್ನ ಅಂದೆ. ಅದಕ್ಕೆ ಅವನಂದ, ಲೋ ಮಗ, ನಾನ್ ಸುಳ್ಳೇ ಹೇಳಕ್ಕಿಲ್ಲ, ಇವನಂತವ್ರು ನನ್ನ ಸುಳ್ಳು ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅಂದ್ರು. ಅದಕ್ಕೆ ಲೋ ನೀನು ನಿನ್ ಜೀವನದಲ್ಲಿ ನಡೆದಿರೋ 3 ಘಟನೆ ಹೇಳು, ಅದ್ರ ಮೇಲೆ ನಾನೇ ಹೇಳ್ತೀನಿ ಸುಳ್ಳು ಹೇಳಿಯೋ ನಿಜ ಹೇಳಿಯೋ ಅಂದೆ. ಅದಕ್ಕೆ ಅವನು ಮೊದಲನೇ ಘಟನೆ ಕೇಳಪ್ಪ ಅಂದ. ನಾನು ಅಯ್ಯ ನೀ ಹೇಳೋದೆಚ್ಚೋ ನಾ ಕೇಳೋದೆಚ್ಚೋ ಅಂದೆ. ಅದಕ್ಕೆ ಅವನು ಹೇಳ್ದ, ಹಂಗೆ ಹೊಂಟಿದ್ದೆ ವಿದಿನ್ ಅ ಸೆಕೆಂಡ್ ರಪ್ನೆ ಕಕ್ಕಾಗ್ಬಿಡ್ತು ಅಂದ. ನಾನು ನೀರ್ ಹಾಕದೆ ಕುಡಿದ್ಬಿಟ್ಟವನೇ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತವನೆ ಅನ್ಕಂಡೆ. ಅದಕ್ಕೆ ಅವನಂದ, ಕಣ್ಣಿಗೆ ಕಸ ಬಿದ್ದಿತ್ತು, ಕತ್ತಾಗೆ ಬೆಳಕಾದದ ಕಣ್ಣು ಮುಚ್ಚಿದ್ರೆ ಅಂದ. ಹಂಗೆ ಇನ್ನೊಂದ್ ಘಟನೆ ಹೇಳ್ತೀನಿ ಅಂದ. ಹೇಳ ಮಗ ಅಂದೆ. ಅದಕ್ಕೆ ನಾನು ನಮ್ ಕಾಲೇಜಲ್ಲಿ ಒಬ್ಬ ಹುಡುಗಿನೂ ಮಾತಾಡ್ತಾ ಇಲ್ಲ ಅಂದ. ನಾನು ಅಯ್ಯೋ ಎಣ್ಣೆ ಅನ್ಕಂಡು ಸೋಡಾ ಕುಡಿದ್ಬಿಟ್ಟವನ, ಅದಕ್ಕೆ ಮಾತಾಡ್ತವನೆ ಅನ್ಕಂಡೆ. ಅದಕ್ಕೆ ಅವನಂದ, ನಮ್ದು ಬಾಯ್ಸ್ ಕಾಲೇಜು, ಹುಡುಗಿರ್ ಇರ್ಲಿಲ್ಲ, ಇಕ್ಕಿನ ಹುಡುಗಿ ಹೋಗಿ ಮಾತಾಡಿಸ್ತೇನೆ ಕಾಲು ಬಿದ್ದಿ ಅಂತ.
ಅದಕ್ಕೆ ನಾನು, ಆ ಬಿಡ, ನೀನು ನಿಜವಂತ, ನೀನು ಸತ್ಯ ಪ್ರೇಮಿ ಅನ್ಕಂಡೆ. ಆಮೇಲೆ ಹೇಳ್ದ, ದೀಪಾವಳಿ ಹಬ್ಬ ಇತ್ತು ಮಗ, ನನ್ನ ಹೆಂಡ್ರು ರೀ ಎಣ್ಣೆ ಹಾಕ ಸ್ನಾನ ಮಾಡೋಗ್ರಿ ಅಂತ. ಅದಕ್ಕೆ ಅವನು, ನಾನು ಆಗ್ಲೇ ಎಣ್ಣೆ ಹಾಕೊಂಡೋಗಿ ಕಣವ ಅಂದ್ಬಿಟ್ಟ. ಅದಕ್ಕೆ ಅವನ ಹೆಂಡತಿ ಸಟ್ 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 ಅಂತ ಎಣ್ಣೆ ಹೊಡೆದ್ಬಿಟ್ಲು. ಹಿಂಗೆ ಹುಡುಗರು ಯಾವಾಗ್ಲೂ ಸತ್ಯನೇ ಹೇಳೋದು. ಇವನಂತ 7 ತಿಂಗಳು ಬಿಟ್ಟು ಆಂಜನೇಯಗಳೇ ಹಂಗ್ ಹೇಳೋದು, ಹುಡುಗರು ಸುಳ್ಳು ಹೇಳ್ತಾರೆ ಅಂತ. ಇನ್ನು ನಮ್ ಚರಿತ್ರೆ ತಗೊಳ್ಳಿ, ಈಗಿನ ಕಾಲನಾರು ತಗೊಳ್ಳಿ, ನ್ಯಾಯ ನೀತಿ ಧರ್ಮ ಅನ್ನೋದು ಎತ್ತಿ ಹಿಡ್ದಿರೋದು ಯಾರು? ಸರಿ ಕೇಳ್ಕೊಂಡಿದ್ರಿ, ಗಂಡಸ್ರೇ ನ್ಯಾಯ ನೀತಿ ಧರ್ಮ ಅನ್ನೋದು ಎತ್ತಿಡ್ದಿರೋದು. ಉದಾಹರಣೆಗೆ ಏನ್ ಬೇಕಾದಷ್ಟವೇ, ಹೆಸರು ಹೇಳ್ತಾ ಇದ್ರೆ ಕೇಳ್ತಾ ಇರ್ಬೋದು. ಹಂಗಾದ್ರೂ ಒಂದ್ ನಾಲ್ಕು ಉದಾಹರಣೆ ಕೊಡ್ತೀನಿ, ಕೇಳ್ಸ್ಕೊಳ್ಳಿ. ಅವರು ಕೇಳ್ಸ್ಕೊಳ್ಳಿ, ಮಕ್ಕಳದಂಗ ಅಲ್ಲಿ ಅಂತ ಹೇಳ್ತಾವ್ನಿ. ಶ್ರೀರಾಮಚಂದ್ರನಂತೆ, ಸತ್ಯ ಹರಿಶ್ಚಂದ್ರ, ಯಮಧರ್ಮ, ಕರ್ಣ, ಹಂಗೆ ಹೇಳ್ತಾ ಇರ್ಬೋದು. ಈ ಹುಡುಗಿರಿಗೆ ಬೆರಳೆಣಿಕೆ ಎಲ್ಲೋ ಒಬ್ಬೊಬ್ರು. ಈಗ ಯಾರಪ್ಪ ಒಬ್ಬ ವ್ಯಕ್ತಿ ಅವನ ಇಡೀ ಜೀವನದಲ್ಲಿ ಒಂದು ಸುಳ್ಳು ಹೇಳ್ದೆ ಇದ್ದಂತನೋ? ಯಾರು ಹೇಳಿ ಗೊತ್ತಿರ್ತದೆ ನಿಮ್ಗೂ ಅಂತ. ಹಾ, ಕರೆಕ್ಟ್ ಆಗಿ ಇರ್ತಿದ್ದೀರಿ.